ಎಷ್ಟು ಕ್ವಾಂಟಿಟಿ ಬೇಕಾಗಿದೆ ನಿಮ್ಗೆ? ಟೂ ತೌಸಂಡ್ ಪ್ಲಸ್ ಡಿಸೈನ್ಸ್ಗಳು ಬೇಕಾಗಿದೆ, ಅವೈಲೇಬಲ್ ಇದಾವೆ. ಈ ಕಡೆ ಕೂಡ ಹ್ಯಾಂಗರ್ಸ್ ಎಲ್ಲ ಇಟ್ಟಿದ್ದೀನಿ, ಈ ಕಡೆ ಕೂಡ ಡಿಸೈನ್ಸ್ಗಳು ಇದಾವೆ. ಲಾಸ್ಟ್ ತಕ್ಷಣ ಎಲ್ಲಿ ನೋಡ್ತೀರಾ ಅಷ್ಟು ತಕ್ಷಣ ನಿಮ್ಗೆ ಸ್ಯಾಂಪ್ಲಿಂಗ್ ಅಲ್ಲಿ ಭರ್ಪೂರ್ ವೆರೈಟಿ ಸಿಗ್ಬಿಡುತ್ತೆ. ಚಿನೋನ್ ಬೇಸಲ್ಲಿನ ಅವೈಲೇಬಲ್ ಇದಾವೆ. ನ್ಯೂ ಪ್ಯಾಟರ್ನ್, ನ್ಯೂ ಡಿಸೈನ್ಸ್ಗಳು, ಎಲ್ಲ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಮತ್ತೆ ಚಿನೋನ್ ಕಾನ್ಸೆಪ್ಟ್ ಅಲ್ಲಿ ಪ್ಯೂರ್ ಹೆವಿ ದುಪಟ್ಟ ಅಲ್ಲಿ ಓನ್ಲಿ ಫಾರ್ ಮಿರರ್ ವರ್ಕ್ ಕಾನ್ಸೆಪ್ಟ್ ಅಲ್ಲಿ ಹೋಗ್ಬೇಕಾಗಿದೆ. ಡಿಸೈನ್ಸ್ಗಳು ಇರೋದು. ಮತ್ತೆ ಕೆಳಗಡೆ ನೀವು ಆ- ಆ ತರ ಸೀಕ್ವೆನ್ಸ್ ಅಲ್ಲಿ ಪೂರ್ತಿ ಪ್ಯಾಟರ್ನ್ ಇರೋದು. ಜಿ ಪಿ ಒ ಲೇಸ್ದು ಕಾನ್ಸೆಪ್ಟ್ ಪೂರ್ತಿ ಡೈ ಕಾನ್ಸೆಪ್ಟ್ ಅಲ್ಲಿ ಇರೋದು. ಮತ್ತೆ ತ್ರೀ ಪೀಸ್ ಅಲ್ಲಿ ಕಾನ್ಸೆಪ್ಟ್, ಟಾಪ್ ಬಾಟಮ್ ದುಪಟ್ಟ ಅಲ್ಲಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ friend Siddharth, Ajit zone private limited ಇಂದ. ಆ ಪಾರ್ಟಿ ವೇರ್ ಸೆಕ್ಷನ್ ಬಂದ್ಬಿಟ್ಟಿದೆ. ಪಾರ್ಟಿ ವೇರ್ ಸೆಕ್ಷನ್ ಅಲ್ಲಿ ತ್ರೀ ಪೀಸ್ ಅಲ್ಲಿ ಪ್ಯೂರ್ ಮಸ್ಲಿನ್ ಬೇಸ್ ಮೇಲೆ ಮತ್ತೆ ನ್ಯೂ ಫ್ಯಾನ್ಸಿ ಆರ್ಟಿಕಲ್ಗಳು ಏನ್ ಬಂದಿದೆ, ಅದೇ ಪ್ರಕಾರ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಮತ್ತು ನ್ಯೂ ಟ್ರೆಂಡಿಂಗ್ ಕಲೆಕ್ಷನ್ ಅಲ್ಲಿ ಏನೇನ್ ಬೇಕಾಗಿದೆ ನಿಮ್ಗೆ ಅದು ಎಲ್ಲ ಪ್ಯಾಟರ್ನ್ಸ್ ಎಲ್ಲ ಅವೈಲೇಬಲ್ ಇದಾವೆ. ಏನೇನ್ ಪ್ರಾಡಕ್ಟ್ ನಿಮ್ಗೆ ಬೈ ಮಾಡಬೇಕಾಗಿದೆ, ಅಜಿತ್ ಜೋನ್ ಎಲ್ಲ ಸಪ್ಲೈ ಮಾಡ್ತಾರೆ. ಸಾಡಿ, ಸೂಟ್, ಲೆಗಿನ್ಸ್ ಜೆಗಿನ್ಸ್, kurti, blouse blouse dupatta, ವುಮನ್ಸ್ದು ಹನ್ನೆರಡು ಪ್ರಾಡಕ್ಟ್ ಒಂದೇ ಜಾಗ ಅಲ್ಲಿ, ಒಂದೇ ಹಬ್ ಅಲ್ಲಿ ನಿಮ್ಗೆ ಆಲ್ ಪ್ರಾಡಕ್ಟ್ ಹೋಲ್ಸೇಲ್ ಅಲ್ಲಿ ಸಿಗ್ತಾ ಇದಾವೆ. ಮತ್ತೆ ಅಜಿತ್ ಜೋನ್ ಇನ್ನು ಫ್ರೆಂಚೈಸಿ ಬೇಸ್ ಮೇಲೆ ಕೂಡ ಇದಾವೆ. ಯಾರಿಗೆ ಫ್ರೆಂಚೈಸಿ ಕೂಡ ಬೇಕಾಗಿದೆ, ಸ್ಕ್ರೀನ್ ಅಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಇಸ್ಕಿ ಕಾಂಟ್ಯಾಕ್ಟ್ ಮಾಡಿ ನೀವು ಫ್ರೆಂಚೈಸಿ ಡೀಟೇಲ್ ತಗೋಬಹುದು. ಮತ್ತೆ ಆ ಥರ ಪ್ಯೂರ್ ಮಸ್ಲಿನ್ ಬೇಸ್ ಮೇಲೆ ಫಿಗರ್ ಆರ್ಟಿಕಲ್ಗಳು ಅವೈಲೇಬಲ್ ಇದಾವೆ. ನೀವು ಕಾನ್ಸೆಪ್ಟ್ ನೋಡ್ತೀರಾ ಅಂದ್ರೆ new new design, new new collection ಅಲ್ಲಿ ಓನ್ಲಿ ಫಾರ್ ಮಸ್ಲಿನ್ ಬೇಸ್ ಮೇಲೆ ಆ ಥರ full heavy party wear dupatta ಮತ್ತೆ concept new new design, new ಆರ್ಟಿಕಲ್ಗಳು ಎಲ್ಲ ಅವೈಲೇಬಲ್ ಇದ್ದಾವೆ. ನಿಮಗೆ ಪಾರ್ಟಿ ವೇರ್ ಸೆಕ್ಷನ್ ಇಲ್ಲಾಂದ್ರೆ ಬುಟಿಕ್ ಟೈಪ್ ಟೇಸ್ಟ್ ಯಾರಿಗೆ ಬೇಕಾಗಿದೆ, ಆ ಥರ ಟ್ರೆಂಡಿಂಗ್ ಆರ್ಟಿಕಲ್ಗಳು ಮತ್ತೆ ಪ್ಯೂರ್ ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು ನಿಮಗೆ ಬೈ ಮಾಡಬೇಕಾಗಿದೆ, ಅವೈಲೇಬಲ್ ಸಿಗ್ಬಿಡುತ್ತೆ. ಯಾಕೆ ಯುನಿಕ್ ಕಾನ್ಸೆಪ್ಟ್, ಯುನಿಕ್ ಡಿಸೈನ್ಸ್ಗಳು ಅವೈಲೇಬಲ್ ಇದಾವೆ. New new concept, new new ಡಿಸೈನ್ಸ್ಗಳು ಎಲ್ಲ ಬಂದ್ಬಿಟ್ಟಿದೆ. ಕಟ್ ವರ್ಕ್ ಅಲ್ಲಿ heavy dupatta, only for dupatta wise ಆರ್ಟಿಕಲ್ಗಳು ನೀವು ನೋಡ್ತೀರಾ ಅಂದ್ರೆ ಕಟ್ ವರ್ಕ್ ಅಲ್ಲಿ ಹೆವಿ ದುಪಟ್ಟ ಮತ್ತೆ new new designs, new new concept available ಇದಾವೆ. ನ್ಯೂ ಕಾನ್ಸೆಪ್ಟ್ ಮೇಲೆ ಚಿನೋನ್ ಬೇಸ್ ಮೇಲೆ ಯಾರಿಗೆ ಬೈ ಮಾಡಬೇಕಾಗಿದೆ, ಆ ಥರ ಆ ಥರ ಕಾನ್ಸೆಪ್ಟ್ ಅಲ್ಲಿ ಚಿನೋನ್ ಬೇಸಲ್ಲಿನ ಅವೈಲೇಬಲ್ ಇದಾವೆ. ನ್ಯೂ ಪ್ಯಾಟರ್ನ್, ನ್ಯೂ ಡಿಸೈನ್ಸ್ಗಳು ಎಲ್ಲ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಮತ್ತೆ ಚಿನೋನ್ ಕಾನ್ಸೆಪ್ಟ್ ಅಲ್ಲಿ ಪ್ಯೂರ್ ಹೆವಿ ದುಪಟ್ಟ ಅಲ್ಲಿ ಓನ್ಲಿ ಫಾರ್ ಮಿರರ್ ವರ್ಕ್ ಕಾನ್ಸೆಪ್ಟ್ ಅಲ್ಲಿ ಹೋಗ್ಬೇಕಾಗಿದೆ, ಅದನ್ನು ಕೂಡ ಅವೈಲೇಬಲ್ ಸಿಗ್ಬಿಡುತ್ತೆ. ಅದರಲ್ಲಿ ಕಾಂಟ್ರಾಸ್ಟ್ ಕಾನ್ಸೆಪ್ಟ್ ಮೇಲೆ ನೀವು ನೋಡ್ತಾ ಇದ್ದೀರಾ, ಬಾರ್ಡರ್ ಮೇಲೆ ಪ್ಯೂರ್ ಚಿನೋನ್ದು ಪೇಚ್ ವರ್ಕ್ ಅಲ್ಲಿ, ಸ್ಲೀವ್ಸ್ ಅಲ್ಲಿನೂ ಕೂಡ ಪೂರ್ತಿ ಡಿಸೈನರ್ ಸ್ಲೀವ್ಸ್ ಮತ್ತೆ ಬಾಟಮ್ ಕೂಡ ರೆಡ್ ಕೊಟ್ಟಿದ್ದೀನಿ. ಮತ್ತೆ ದುಪಟ್ಟ ನೋಡ್ತೀರಾ ಅಂದ್ರೆ ಹೆವಿ ಚಿನೋನ್ ಬೇಸ್ ಮೇಲೆ ದುಪಟ್ಟ ಮತ್ತೆ ಪ್ಯೂರ್ ಮಸ್ಲಿನ್ ಬೇಸ್ ಮೇಲೆ ವಿ ನೆಕ್ ಮೇಲೆ ಆ ತರ ಆರ್ಟಿಕಲ್ಗಳು ಹೋಗ್ತಾ ಇದಾವೆ. ಕರಾಚಿ ಲೇಸಸ್ ಅಲ್ಲಿ ಪೂರ್ತಿ ಸ್ಲೀವ್ಸ್ ಇರೋದು, ಡಿಸೈನ್ಸ್ಗಳು ಇರೋದು, ಮತ್ತೆ ಕೆಳಗಡೆ ನೀವು ಆ- ಆ ತರ ಸೀಕ್ವೆನ್ಸ್ ಅಲ್ಲಿ ಪೂರ್ತಿ ಪ್ಯಾಟರ್ನ್ ಇರೋದು, ಜಿ ಪಿ ಒ ಲೇಸ್ದು ಕಾನ್ಸೆಪ್ಟ್ ಪೂರ್ತಿ ಡೈ ಕಾನ್ಸೆಪ್ಟ್ ಅಲ್ಲಿ ಇರೋದು. ಮತ್ತೆ ತ್ರೀ ಪೀಸ್ ಅಲ್ಲಿ ಕಾನ್ಸೆಪ್ಟ್, ಟಾಪ್ ಬಾಟಮ್ ದುಪಟ್ಟ ಅಲ್ಲಿ ಆ ತರ ಆರ್ಟಿಕಲ್ ಬೈ ಮಾಡ್ಬೇಕಾಗಿದೆ. ಸ್ಕ್ರೀನ್ ಅಲ್ಲಿ ನಂಬರ್ ನಡೀತಾ ಇದೆ. ಮತ್ತೆ ಕಟ್ ವರ್ಕ್ ಅಲ್ಲಿ ಹೆವಿ ಡಿಸೈನಿಂಗ್ ಕಾನ್ಸೆಪ್ಟ್ ಅಲ್ಲಿ ಇವಾಗ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇದಾವೆ. ಕಟ್ ವರ್ಕ್ ಅಲ್ಲಿ ಕಾನ್ಸೆಪ್ಟ್ ಅಲ್ಲಿ ಆಲ್ ಆಫ್ ಡಿಸೈನ್ಸ್ ಅಲ್ಲಿ ಕಟ್ ವರ್ಕ್. ಸ್ಲೀವ್ಸ್ ಕೂಡ ನೋಡ್ತೀರಾ ಅಂದ್ರೆ ಕಟ್ ವರ್ಕ್ ಅಲ್ಲಿ ನೆಕ್ ಅಲ್ಲಿ ಪೂರ್ತಿ ಪ್ಯಾಟರ್ನ್, ಹ್ಯಾಂಡ್ ಟಚ್ ಪೈಪಿಂಗ್ ಕಾನ್ಸೆಪ್ಟ್ ಇರೋದು. ಮತ್ತೆ ಕೆಳಗಡೆಯಿಂದ ಬಾಟಮ್ ಟೈಪ್ ಕಾನ್ಸೆಪ್ಟ್ ಅಲ್ಲಿ ಆ ತರ ಕಟ್ ವರ್ಕ್ ಅಲ್ಲಿ ಡಿಸೈನ್ಸ್ ಕೂಡ ಅವೈಲೇಬಲ್ ಇದಾವೆ. ಮತ್ತೆ ದುಪಟ್ಟ ಕೂಡ ನೋಡ್ತೀರಾ ಅಂದ್ರೆ ದುಪಟ್ಟ ಕೂಡ ಪೂರ್ತಿ ಕಟ್ ವರ್ಕ್ ಅಲ್ಲಿ ಡಿಸೈನರ್ ಇರೋದು. ಮತ್ತೆ ಡಿಸೈನರ್ ಕಾನ್ಸೆಪ್ಟ್ ಎಲ್ಲ ಇನ್ನೂ ಪೀಸಸ್ ಅಲ್ಲಿ ಡಿಮಾಂಡಿಂಗ್ ಕಾನ್ಸೆಪ್ಟ್ ಅಲ್ಲಿ ಇನ್ನೂ ವೆರೈಟಿ ಇದಾವೆ. ಓನ್ಲಿ ಫಾರ್ ಅದು ಮೂರ್ ನಾಲ್ಕು ಸ್ಯಾಂಪ್ಲಿಂಗ್ ತೋರಿಸಿದ್ದೀನಿ. ಎಷ್ಟು ಕ್ವಾಂಟಿಟಿ ಬೇಕಾಗಿದೆ ನಿಮ್ಗೆ? ಟೂ ತೌಸಂಡ್ ಪ್ಲಸ್ ಡಿಸೈನ್ಸ್ಗಳು ಬೇಕಾಗಿದೆ, ಅವೈಲೇಬಲ್ ಇದಾವೆ. ಈ ಕಡೆ ಕೂಡ ಹ್ಯಾಂಗರ್ಸ್ ಎಲ್ಲ ಇಟ್ಟಿದ್ದೀನಿ. ಈ ಕಡೆ ಕೂಡ ಡಿಸೈನ್ಸ್ಗಳು ಇದಾವೆ. ಲಾಸ್ಟ್ ತಕ್ಷಣ ಎಲ್ಲಿ ನೋಡ್ತೀರಾ ಅಷ್ಟು ತಕ್ಷಣ ನಿಮ್ಗೆ ಸ್ಯಾಂಪ್ಲಿಂಗ್ ಅಲ್ಲಿ ಭರ್ಪೂರ್ ವೆರೈಟಿ ಸಿಗ್ಬಿಡುತ್ತೆ. ಅದು ಎಲ್ಲ ಹೆವಿ ಡಿಮಾಂಡಿಂಗ್ ಆರ್ಟಿಕಲ್ಗಳು ಎಲ್ಲ ಬರ್ತಾ ಇದಾವೆ. ಮತ್ತೆ new new concept, new new designs regular ಬರ್ತಾನೆ ಇರುತ್ತೆ. ಆ ತರ ಕಾನ್ಸೆಪ್ಟ್ ಅಲ್ಲಿ premium only for hand work concept ಅಲ್ಲಿ ಸರ್ಗ್ ಮೇಲೆ ಮತ್ತೆ ಡಿಸೈನಿಂಗ್ ದುಪಟ್ಟ ಕೂಡ ನಿಮ್ಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಆ ತರ ಡಿಸೈನಿಂಗ್ ದುಪಟ್ಟ ಕೂಡ ಯಾರಿಗೆ ಬೇಕಾಗಿದೆ, ಅದನ್ನು heavy diamond and zircon work ಅಲ್ಲಿ ದುಪಟ್ಟ ಕೂಡ ಸಿಗುತ್ತೆ. ಸರ್ಗ್ ಪ್ಯಾಟರ್ನ್ ಆಗ್ಲಿ, ಯಾವ್ದು ಕಾನ್ಸೆಪ್ಟ್ ಆಗ್ಲಿ, ನಿಮ್ಗೆ ಪ್ರೀಮಿಯಂ ಕಾನ್ಸೆಪ್ಟ್, ಪ್ರೀಮಿಯಂ ಡಿಸೈನ್ಸ್ಗೆ ಹೋಗ್ಬೇಕಾಗಿದೆ. Hundred and one percent Ajit zone ಬರಬೇಕು. ಯಾಕೆ ಅಜಿತ್ ಝೋನ್ ಅಲ್ಲಿ ಆ ತರ ಸ್ಟೋನ್ ವರ್ಕ್ ಆಗ್ಲಿ ಮತ್ತೆ ಹೆವಿ ಡಿಮಾಂಡಿಂಗ್ ಆರ್ಟಿಕಲ್ಗಳು, ಅದು ಪ್ಯಾಟರ್ನ್ ಕಾನ್ಸೆಪ್ಟ್ ಎಲ್ಲ ಅವೈಲೇಬಲ್ ಇದಾವೆ. New new concept chinon base ಮೇಲೆ ಆರ್ಟಿಕಲ್ಗಳು ಅವೈಲೇಬಲ್ ಇದಾವೆ. ಸೇಮ್ ಏನ್ ಡಮ್ಮಿಯಲ್ಲಿ ವೇರ್ ಮಾಡಿದ್ದಾರೆ ಅದೇ ಪ್ಯಾಟರ್ನ್ ನಾನು ಲೈವ್ ಆಗಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಚಿನೋನ್ ಬೇಸ್ ಮೇಲೆ ಯಾರಿಗೆ ಆರ್ಟಿಕಲ್ ಬೇಕಾಗಿದೆ, ಆ ತರ ಚಿನೋನ್ ಕಾನ್ಸೆಪ್ಟ್ ಅಲ್ಲಿನ ಆರ್ಟಿಕಲ್ಗಳು ಅವೈಲೇಬಲ್ ಇದಾವೆ. ಪೂರ್ತಿ ಕಟ್ ವರ್ಕ್ ಅಲ್ಲಿ ಹೆವಿ ದುಪಟ್ಟ ಮತ್ತೆ ಹೆವಿ ಕಾನ್ಸೆಪ್ಟ್ ಅಲ್ಲಿ ಆರ್ಟಿಕಲ್ಗಳು ಇರೋದು. ಅದು ಎಲ್ಲ ಹೋಲ್ಸೇಲ್ ಅಲ್ಲಿ ಬೈ ಮಾಡ್ಬೇಕಾಗಿದೆ. ಸ್ಕ್ರೀನ್ ಅಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.